ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪ ಅಂದ್ರೆ, ಹೌದು, ಆ, ಈಗಷ್ಟೇ ಬಿಗ್ ಬಾಸ್ ಟೀಮ್ ಇಂದ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಚೈತ್ರ ಅವರು ಒಂದು ಟಾಸ್ಕ್ ಆಡೋದಕ್ಕೆ ಪರದಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಆ, ತ್ರಿವಿಕ್ರಮ್ ಟೀಮ್ ಅಲ್ಲಿ ಇರುವಂತವರು ಚೈತ್ರ ಕುಂದಾಪುರ ಅವರಿಗೆ ಒಂದಷ್ಟು ಬೈಗುಳಗಳನ್ನ ಕೊಡ್ತಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾವ್ದು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಹೌದು, ಈಗ ಬಂದಂತ ಪ್ರೋಮೋದಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಬಿಗ್ ಬಾಸ್ ಅವರು ಟಾಸ್ಕ್ ಕೊಟ್ಟಿರುವಂತದ್ದು. ಚೈತ್ರ ಕುಂದಾಪುರ ಅವ್ರಿಗೆ ಮಾತ್ರ ಅಲ್ಲ, ಸೊ ಎರಡು ಟೀಮ್ಗಳಾಗಿ ಡಿವೈಡ್ ಮಾಡಿರ್ತಾರಲ್ಲ, ಸೊ ಆ ಎರಡು ಟೀಮ್ಗಳಿಗೂ ಕೂಡ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ನ ಕೊಟ್ಟಿರುವಂತದ್ದು. ಆ ಒಂದು ಟಾಸ್ಕ್ ನಲ್ಲಿ ಏನಾದ್ರು ಒಂದು ಟೀಮ್ ಗೆದ್ರೆ ಆ ಒಂದು ಟೀಮ್ ಒಬ್ಬ ಆ, ಸ್ಪರ್ಧಿನ ನಾಮಿನೇಷನ್ ಲಿಸ್ಟ್ ಇಂದ ಹೊರ ಕಳಿಸಲಾಗುತ್ತೆ. ಅಂದ್ರೆ ನಾಮಿನೇಷನ್ ಇಂದ ಸೇಫ್ ಮಾಡುವಂತ ಅಧಿಕಾರ ಒಂದು ಟೀಮ್ ಪಡೆಯುತ್ತೆ, ಅದು ಗೆದ್ದಿರೋ ತಂಡ ಮಾತ್ರ. ಸೊ ಈ ಒಂದು ಟಾಸ್ಕಿಗೋಸ್ಕರ ಎರಡು ಟೀಮ್ಗಳು ಪರದಾಡ್ತಿರುವಂತದ್ದು. ಈ ಒಂದು ಪರದಾಡ್ತಿರುವಂತಹ ಸಂದರ್ಭದಲ್ಲಿ ಚೈತ್ರ ಕುಂದಾಪುರ ಅವರು, ತ್ರಿವಿಕ್ರಮ್ ಟೀಮ್ ಇಂದ ಚೈತ್ರ ಕುಂದಾಪುರ್ ಹಾಗೂ ಗೌತಮಿ ಅವರು ಆ ಒಂದು ಟಾಸ್ಕ್ ನ ಆಡ್ತಿರುವಂತದ್ದು. ಆ ಒಂದು ಸಂದರ್ಭದಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಆ ಒಂದು ಟಾಸ್ಕ್ ನ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಮತ್ತೆ ಆ ಒಂದು ಪ್ಲೇಸ್ ಇಂದ ಇನ್ನೊಂದು ಪ್ಲೇಸ್ಗೆ ಬಾಲ್ ನ ಬ್ಯಾಲೆನ್ಸ್ ಮಾಡಿ ತಗೊಂಡು ಹೋಗ್ಬೇಕು ತಗೊಂಡು ಹೋಗ್ಬೇಕಾಗಿರುವಂತ ಗೇಮ್ ಅದಾಗಿರುತ್ತೆ. ಸೊ ಅದರಲ್ಲಿ ಚೈತ್ರ ಕುಂದಾಪುರ ಅವರು ಎಷ್ಟೇ ಟ್ರೈ ಮಾಡಿದ್ರು ಕೂಡ, ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಆ ಒಂದು ಗೇಮ್ ನ ಕಂಪ್ಲೀಟ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಮತ್ತೆ ಚೈತ್ರ ಅವರು ಚೈತ್ರ ಅವ್ರಿಗೆ ಆ, ಗೌತಮಿ ಹಾಗೂ ಆ, ಮಂಜು ಅವರು ಕೂಡ ಸ್ವಲ್ಪ ಬೈಗುಳನ್ನ ಕೊಟ್ರು. ಆ, ಕೊಟ್ಟಂತ ಸಂದರ್ಭದಲ್ಲಿ ಆ, ಚೈತ್ರ ಕುಂದಾಪುರ ಅವರು ಆ ಒಂದು ಪೋಲ್ಗೆ ತಲೆ ಹೊಡ್ಕೊಂತಿರುವಂತದ್ದು ಮತ್ತೆ ಅಳ್ತಿರುವಂತದ್ದು ಈ ಒಂದು ಪ್ರೋಮೋದಲ್ಲಿ ಕಾಣ್ತಾ ಇದೆ. ತ್ರಿವಿಕ್ರಮ್ ಅವರು ಒಂದು ಹೇಳಿಕೆನ ಕೊಡ್ತಾರೆ, ನೂರು ಸಾರಿ ಬಾಲ್ ನ ಬ್ಯಾಲೆನ್ಸ್ ಮಾಡ್ತಾ ಇದ್ರ, ಬಟ್ ಒಂದು ಪ್ಲೇಸ್ ಇಂದ ಇನ್ನೊಂದು ಪ್ಲೇಸ್ಗೆ ಅಂದ್ರೆ ಗೌತಮಿಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಕೂಡ ಆ, ತ್ರಿವಿಕ್ರಮ್ ಅವರು ಹೇಳಿರುವಂತದ್ದು. ತ್ರಿವಿಕ್ರಮ್ ಅವರು ಇಲ್ಲಿ ಉಸ್ತುವಾರಿನ ನಡೆಸ್ತಿರುವಂತದ್ದು ನಮ್ಗೆ ಹೈಲೈಟ್ ಆಗಿ ಕಾಣ್ತಾ ಇದೆ. ಹೌದು, ಆ, ಈ ಒಂದು ಟಾಸ್ಕ್ ನ ಚೈತ್ರ ಕುಂದಾಪುರ ಅವ್ರ ಕೈಯಲ್ಲಿ ಕಂಪ್ಲೀಟ್ ಮಾಡೋದಕ್ಕೆ ಆಗ್ತಾ ಇರಲ್ಲ ಅನ್ಸುತ್ತೆ. ಅಪೋಸಿಟ್ ಟೀಮ್ ಇಂದ ಅಂದ್ರೆ ರಜತ್ ಟೀಮ್ ಇಂದ ಮೋಕ್ಷಿತ ಅವರು ಆಡ್ತಿರುವಂತದ್ದು, ಆ, ಅದನ್ನು ಕೂಡ ಹೈಲೈಟ್ ಮಾಡಿ ತೋರಿಸಿದ್ದಾರೆ. ಅಂದ್ರೆ ಈ ಒಂದು ಟಾಸ್ಕ್ ನಲ್ಲಿ ಬಾಲ್ ಬ್ಯಾಲೆನ್ಸ್ ಮಾಡಿ ಒಂದು ಪ್ಲೇಸ್ಗೆ ತಲುಪಿಸುವಂತ ಟಾಸ್ಕ್ ನಲ್ಲಿ ಚೈತ್ರ ಕುಂದಾಪುರ ಅವರ ಟೀಮ್ ಅಂದ್ರೆ ತ್ರಿವಿಕ್ರಮ್ ಅವರ ಟೀಮ್ ಸೋತಿರುವಂತದ್ದು, ಹಾಗೆ ಆ, ಮೋಕ್ಷಿತ ಅವರ ಟೀಮ್ ಗೆದ್ದಿರುವಂತದ್ದು. ಆ, ಚೈತ್ರ ಹಾಗೂ ಆ, ಚೈತ್ರ ಒಂದು ರೂಮ್ ನಲ್ಲಿ ಹೋಗಿ ಅಳ್ತಿರುವಂತದ್ದು ಈ ಒಂದು ವಿಷಯದ ಬಗ್ಗೆ ಹೈಲೈಟ್ ಆಗಿ ತೋರಿಸಿರುವಂತದ್ದು, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ. ಎಸ್, ಇಷ್ಟು ಈ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂತದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.